ಎಲ್ರಿಗೂ ನಮಸ್ಕಾರಗಳು. ಈ ವಿಡಿಯೋದಲ್ಲಿ ರಾಮರಾಜ್ಯ ಇದನ್ನು ಬರೆದಿರುವವರು ಎನ್ ರಂಗನಾಥ ಶರ್ಮಾ. ಈ ಪಾಠದ ಮುಂದುವರೆದ ಭಾಗವನ್ನು ತಿಳಿದುಕೊಳ್ಳೋಣ. ಹಿನ್ನೆಲೆ ಬರೋಣ. ಶ್ರೀರಾಮ ಭರತನನ್ನ ಆಡಳಿತದ ಬಗ್ಗೆ ಹಲವು ವಿಚಾರಗಳನ್ನ ಕೇಳ್ತಾ ಇದ್ದಾನೆ. ಅರಸಾದನ ಹೇಗಿರ್ಬೇಕು, ಅವನ ಗುಣಲಕ್ಷಣ ಹೇಗಿರ್ಬೇಕು, ಅವನು ರಾಜತಾಂತ್ರಿಕತೆ, ರಾಜನೀತಿ ನಿಪುಣತೆ ಹೇಗಿರ್ಬೇಕು, ಆಡಳಿತ ನೀತಿ ಹೇಗಿರ್ಬೇಕು ಅನ್ನೋದನ್ನ ಹೇಳ್ತಾ ಇದ್ದಾನೆ ಶ್ರೀರಾಮ ಭರತನಿಗೆ. ಅದರ ಮುಂದುವರೆದ ಭಾಗವನ್ನ ತಿಳಿದುಕೊಳ್ಳೋಣ. ಮೊದಲು ಪಾಠವನ್ನು ಓದ್ತೀನಿ, ಆಮೇಲೆ ಅದರ ಅರ್ಥನ ಹೇಳ್ತೀನಿ. ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿ ಬಂಧುಗಳು, ಪ್ರಿಯ ಅನುಜ, ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನು ದೂಷಿಸುವ ಸೇವಕನನ್ನು, ಖಜಾನೆ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು. ಅವರಿಗೆ ಉಗ್ರ ಶಿಕ್ಷೆ ಕೊಡಬೇಕು. ಇಲ್ಲದಿದ್ದರೆ ಆತ ಈ ವ್ಯಕ್ತಿಗಳ ಕುತಂತ್ರದಿಂದಲೇ ವಿಪತ್ತಿನಲ್ಲಿ ಸಿಕ್ಕಿಕೊಳ್ಳಬಹುದು. ಭರತ, ನೀನು ಸತ್ಕಾರದಿಂದ ಸಂತೃಪ್ತನು, ಶೂರನು, ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿಯೂ ಸಮರ್ಥನು ಆದವನನ್ನು ಸೇನಾಪತಿಯನ್ನಾಗಿ ನೇಮಿಸಿರುವೆಯಾ? ಅವನು ಧೀರನಾಗಿರಬೇಕು, ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿ ಉಳ್ಳವನಾಗಿರಬೇಕು. ಸೇನಾಪತಿಯು ರಾಜಭಕ್ತಿಯವನಾಗಿರಬೇಕು, ಕಾರ್ಯದಕ್ಷನಾಗಿರಬೇಕು. ಇಲ್ಲಿ ಶ್ರೀರಾಮ ಭರತನಿಗೆ ಹೇಳ್ತಾ ಇದ್ದಾನೆ, ಪ್ರಿಯ, ನನ್ನ ಪ್ರೀತಿ ಅನುಜ. ಅನುಜ ಅಂದ್ರೆ ತಮ್ಮ, ಅನು ಅಂದ್ರೆ ಅನುಸರಿಸಿಕೊಂಡು ಬಂದಿರುವವರು, ಜ ಅಂದ್ರೆ ಹುಟ್ಟಿದವರು, ಒಂದೇ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದವರು ಅಂತ ಇದರ ಅರ್ಥ. ಅನುಜ ಅಂದ್ರೆ ತಮ್ಮ. ಆದ್ರೆ ಇಲ್ಲಿ ರಾಮನು ಕೌಸಲ್ಯ ಪುತ್ರ, ಭರತ ಕೈಕೇಯಿ ಮಗ ಆಗಿದ್ರು ಸಹ ನೋಡಿ ಪ್ರೀತಿ ವಾತ್ಸಲ್ಯ, ಭಾತೃ ವಾತ್ಸಲ್ಯ, ಶ್ರೀರಾಮನಿಗೆ ಭರತನ ಮೇಲೆ ಎಷ್ಟು ಪ್ರೀತಿ ಇದೆ ಅನ್ನುವುದನ್ನು ನಾವು ನೋಡಬಹುದಾಗಿದೆ. ಉಪಾಯದಿಂದ ಹಣ ಕೀಳುವ ವೈದ್ಯನನ್ನು, ಉಪಾಯದಿಂದ ಅಂದ್ರೆ ಸಂಚು ಮಾಡೋದು, ಪ್ಲಾನ್ ಮಾಡ್ಬಿಟ್ಟು ಹಣ ಕೀಳೋದು. ರಾಮ ಹೇಳ್ತಾ ಇದ್ದಾನೆ ಭರತನಿಗೆ, ಹಣ ಕೀಳುವ ವೈದ್ಯನನ್ನು, ಒಡೆಯನನ್ನು ದೂಷಿಸುವ ಸೇವಕನನ್ನು, ಒಡೆಯ ಅಂದ್ರೆ ಯಜಮಾನ, ಯಜಮಾನನನ್ನೇ ದೂಷಿಸುವ ಟೀಕೆ ಮಾಡುವಂತಹ ಸೇವಕನನ್ನು, ಖಜಾನೆ ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವ ಸೈನಿಕನನ್ನು ರಾಜನು ತ್ಯಜಿಸಬೇಕು. ಖಜಾನೆ ಬಕ್ಕಸ, ಇಂಗ್ಲಿಷಲ್ಲಿ ಅದನ್ನ ಟ್ರೆಜರಿ ಅಂತೀವಿ, ಹಣಕಾಸಿನ ಭಂಡಾರ ಅಂತೀವಲ್ಲ ಅದನ್ನ. ಹಣಕಾಸು ಭಂಡಾರದ ಖಜಾನೆಯ ಐಶ್ವರ್ಯದ ಮೇಲೆ ಹಣ, ಸಂಪತ್ತು, ವಜ್ರ, ವೈಡೂರ್ಯ, ಕಾಗದ ಪತ್ರಗಳು, ಭೂಮಿಯ ಕಾಗದ ಪತ್ರಗಳು ಎಲ್ಲ ಇರ್ತವೆ. ಮೇಲೆ ಕಣ್ಣಿಟ್ಟಿರುವಂತ ಒಬ್ಬ ಸೈನಿಕನನ್ನ, ಸೈನಿಕ ಅಂದ್ರೆ ಯೋಧ, ಆ ಯೋಧನ ರಾಜ ಈ ವ್ಯಕ್ತಿಗಳಂದ್ರೆ ಈ ವ್ಯಕ್ತಿಗಳು ಅಂದ್ರೆ ಯಾರಪ್ಪ ಅಂದ್ರೆ ಹಣ ಕೀಳುವ ವೈದ್ಯ, ದೂಷಿಸುವ ಸೇವಕ, ಐಶ್ವರ್ಯದ ಮೇಲೆ ಕಣ್ಣಿಟ್ಟಿರುವಂತ ಸೈನಿಕ, ಇವರನ್ನ ತ್ಯಜಿಸ್ಬೇಕು ಹಾಗೂ ಉಗ್ರ ಶಿಕ್ಷೆಯನ್ನ ಕೊಡ್ಬೇಕು. ಯಾಕೆಂದ್ರೆ ಇಲ್ಲದಿದ್ದರೆ ಆತ ಈ ವ್ಯಕ್ತಿಗಳ ಕುತಂತ್ರದಿಂದ, ಸಂಚಿನಿಂದ, ಉಪಾಯದಿಂದ ವಿಪತ್ತಿನಲ್ಲಿ, ಕಷ್ಟದಲ್ಲಿ ಸಿಕ್ಕಿಕೊಳ್ಬಹುದು. ಬರ್ತಾ ನಿನ್ನ ಸತ್ಕಾರದಿಂದ ನೀನು ಸತ್ಕರಿಸುವಂತಹ ರೀತಿ ಇದೆಯಲ್ಲ, ಸಂತೃಪ್ತನು, ಶೂರನು, ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲೂ ಸಮರ್ಥನು, ಸಮರ್ಥ ಕೆಪಾಸಿಟಿ ಇರುವಂತವನು, ಸಾಮರ್ಥ್ಯ ಉಳ್ಳವನಂತವನು ಆದವನನ್ನ ಸೇನಾಪತಿಯನ್ನಾಗಿ ನೇಮಿಸಿರುವೆಯ. ಸೈನ್ಯದ ಮುಖ್ಯಸ್ಥನಾಗಿ ಸತ್ಕಾರದಿಂದ ಸಂತೃಪ್ತನು, ಶೂರನ ಸೇನೆಯನ್ನು ವ್ಯವಸ್ಥೆಗೊಳಿಸುವುದರಲ್ಲಿ ಆದವನನ್ನ ನೀನು ಸೇನಾಪತಿ, ಸೈನ್ಯದ ನಾಯಕನನ್ನಾಗಿ ನೇಮಕವನ್ನು ಮಾಡಿದ್ದೀಯಾ.
ಸೇನಾಪತಿ ಹೇಗಿರ್ಬೇಕಪ್ಪ ಅಂದ್ರೆ ಇಂಗ್ಲೀಷ್ನಲ್ಲಿ ಅವ್ರನ್ನ ಕಮಾಂಡರ್ ಅಂತ ಕರೀತಾರೆ. ಧೀರನಾಗಿರ್ಬೇಕು, ಧೈರ್ಯ ಸ್ಥೈರ್ಯವುಳ್ಳವನಾಗಿರ್ಬೇಕು. ಲಂಚ, ಹಣದ ಆಸೆ, ಲಂಚ, ಹಣ, ಐಶ್ವರ್ಯದ ಆಸೆಗೆ ಮರಳಾಗಬಾರ್ದು. ಲಂಚ ಮೊದಲಾದವಕ್ಕೆ ಆಸೆ ಪಡದ ಮನಃಶುದ್ಧಿಯುಳ್ಳವನಾಗಿರ್ಬೇಕು. ಅವನು ಮನಸ್ಸು ಶುದ್ಧಿಯಿಂದ ಇರಬೇಕು, ಲಂಚ ತಗೋಬಾರ್ದು. ಮೊದಲಾದ ಹಣ, ಐಶ್ವರ್ಯ, ಆಸ್ತಿ, ಅಂತಸ್ತಿಗೆ ಆಸೆ ಪಡದ ಮನಸ್ಸನ್ನ ಯಾವಾಗಲೂ ಸಹ ಶುದ್ಧಿಯನ್ನ ಇಟ್ಕೊಂಡಿರುವಂತಹ ಸೇನಾಪತಿಯಾಗಿರ್ಬೇಕು. ಸೇನಾಪತಿ ಇನ್ನೊಂದು ಗುಣಲಕ್ಷಣ ಏನಪ್ಪಾ ಅಂದ್ರೆ ರಾಜಭಕ್ತಿಯವನಾಗಿರ್ಬೇಕು. ಅವನಿಗೆ ರಾಜನ ಮೇಲೆ ಭಕ್ತಿ ಇರಬೇಕು, ಕಾರ್ಯದಕ್ಷನಾಗಿರ್ಬೇಕು. ಅವನು ಕಾರ್ಯಗಳನ್ನ, ಕೆಲಸಗಳನ್ನ ಮಾಡಬೇಕಾದ್ರೆ ದಕ್ಷತೆಯುಳ್ಳವನಾಗಿರ್ಬೇಕು. ರಾಮ ಭರತನಿಗೆ ಹೇಳ್ತಲೇ ಇದ್ದಾನೆ, ಮುಂದುವರೆದು ತಿಳ್ಕೊಳ್ಳೋಣ. ಬಲಶಾಲಿಗಳು, ಯುದ್ಧ ವೀರರು, ಹಿಂದೆ ಅನೇಕ ಯುದ್ಧಗಳನ್ನು ಮಾಡಿ ಪ್ರಸಿದ್ಧರಾದವರು, ವೀರರು ಆದ ಸೇನಾನಾಯಕರಿಗೆ ಸೂಕ್ತ ಬಹುಮಾನ ಪಾರಿತೋಷಕಗಳನ್ನು ಕೊಟ್ಟು ಸನ್ಮಾನಿಸುತ್ತಿರುವೆಯಾ? ಸೈನಿಕರಿಗೆ ಕೊಡಬೇಕಾದ ಆಹಾರ ಸಾಮಗ್ರಿಯನ್ನು, ವೇತನವನ್ನು ಕಾಲ ಕಾಲಕ್ಕೆ ಯಥೋಚಿತವಾಗಿ ಸಲ್ಲಿಸುತ್ತಿರುವೆಯಾ? ಈ ವಿಷಯದಲ್ಲಿ ವಿಳಂಬಿಸಬಾರದು. ರಾಮ ಮುಂದುವರೆದು ಭರತನಿಗೆ ಹೇಳ್ತಿದ್ದಾನೆ, ಬಲಶಾಲಿಗಳು, ಬಹಳ ತೋಳ್ ಬಲವುಳ್ಳವಂತಹ ಬಲವುಳ್ಳವಂತಹ ಸ್ಟ್ರಾಂಗ್ ಆಗಿರುವಂತಹ ಯುದ್ಧ ವಿಶಾರದರು, ಯುದ್ಧವಾದ ತಂತ್ರಗಳನ್ನ ತಿಳಿದುಕೊಂಡಿರುವಂತಹ ಕುಶಾಗ್ರಮತಿಗಳು, ಚಾಣಾಕ್ಷವಂತರು, ಹಿಂದೆ ಅನೇಕ ಯುದ್ಧಗಳನ್ನ ಮಾಡಿ ಪ್ರಸಿದ್ಧರಾದವರು. ಯುದ್ಧ ಅಂದ್ರೆ ಕದನ, ಸಮರ ಅಂತ ಆಗ್ತದೆ. ಮಾಡಿ ಪ್ರಸಿದ್ಧರಾದವರು, ವೀರರು ಆದ ಸೇನಾ ನಾಯಕರಿಗೆ, ಸೇನೆಯ ನಾಯಕರಿಗೆ ಸೂಕ್ತ ಬಹುಮಾನ, ಪಾರಿತೋಷಕ ಅಂದ್ರೂ ಸಹ ಬಹುಮಾನ, ಉಡುಗೊರೆ ಅಂತ ಆಗ್ತದೆ, ಕೊಟ್ಟು ಸನ್ಮಾನಿಸ್ತಿರುವೆ. ನೀನು ಸನ್ಮಾನ ಮಾಡ್ತಿದೀಯ ಭರತ. ಸೈನಿಕರಿಗೆ ಕೊಡಬೇಕಾದ ಆಹಾರ ಸಾಮಗ್ರಿ, ಆ ಸೈನಿಕರಿಗೆ ಬೇಕಾದಂತ ಊಟ ವಗೈರೆಗಳಿಗೆ ಬೇಕಾದಂತ ಆಹಾರ ಸಾಮಗ್ರಿಯನ್ನು, ವೇತನವನ್ನು ಅಂದ್ರೆ ಸಂಬಳ, ಸ್ಯಾಲರಿಯನ್ನು ಕಾಲ ಕಾಲಕ್ಕೆ, ಟೈಮ್ ಟು ಟೈಮ್, ಯಥೋಚಿತವಾಗಿ ನೀನು ತಪ್ಪದೆ ಸಲ್ಲಿಸುತ್ತಿರುವೆಯಾ? ನೀನು ಕೊಡ್ತಾ ಇದೀಯ ಅವರ ವೇತನವನ್ನ, ಆಹಾರ ಸಾಮಗ್ರಿಗಳನ್ನ. ಈ ವಿಷಯದಲ್ಲಿ ಮಾತ್ರ ವಿಳಂಬಿಸಬಾರದು, ತಡ ಮಾಡಬಾರದು. ಸೇವಕರಿಗೆ ಕೊಡಬೇಕಾದ ಸಾಮಗ್ರಿಯನ್ನು, ವೇತನವನ್ನು ಸರಿಯಾದ ಕಾಲದಲ್ಲಿ ಕೊಟ್ಟು ಬಿಡಬೇಕು. ಯಾಕಪ್ಪ ಅಂದ್ರೆ ಹಾಗೆ ಮಾಡಿಲ್ಲವೆಂದರೆ ಸೇವಕರು ಸ್ವಾಮಿಯ ಮೇಲೆ ಕೋಪಿಸ್ಕೊಳ್ತಾರೆ, ರಾಜನ ಮೇಲೆ ಕೋಪ ಮಾಡ್ಕೋತಾರೆ, ಸಿಟ್ಟು ಮಾಡ್ಕೋತಾರೆ, ದುರ್ಮಾರ್ಗಕ್ಕೂ ಇಳಿಯಬಹುದು, ಕೆಟ್ಟ ಮಾರ್ಗಕ್ಕೂ, ಕೆಟ್ಟತನಕ್ಕೂ ಸಹ ಅವರು ಇಳಿಯಬಹುದು, ಕೆಟ್ಟ ದಾರಿಗಳು ಅಂದ್ರೆ ಅಡ್ಡ ದಾರಿಗಳಿಗೂ ಸಹ ಅವ್ರು ಇಳಿಯಬಹುದು. ಅದ್ ಮುಂದೆ ಏನಾಗುತ್ತಪ್ಪ ಅಂದ್ರೆ ದೊಡ್ಡ ಮಟ್ಟದ ಅನರ್ಥಕ್ಕೆ ಕಾರಣವಾಗುತ್ತದೆ. ಅನರ್ಥ ಅಂದ್ರೆ ಕೇಡು, ಅನರ್ಥಕ್ಕೆ ಕಾರಣವಾಗ್ತದೆ, ಕೆಟ್ಟತನ ಕಾರಣವಾಗ್ತದೆ. ಮುಖ್ಯವಾಗಿ ನಮ್ಮ ಜ್ಞಾತಿಗಳೆಲ್ಲರೂ ನಿನ್ನ ವಿಷಯದಲ್ಲಿ ಪ್ರೀತಿಯಿಂದಿರುವರೇ. ಮುಖ್ಯವಾಗಿ ನಮ್ಮ ಜ್ಞಾತಿಗಳೆಲ್ಲರೂ ನಿನ್ನ ವಿಷಯದಲ್ಲಿ ಪ್ರೀತಿಯಿಂದಿರುವರೇ. ಇಲ್ಲಿ ಜ್ಞಾತಿ ಅಂದ್ರೆ ಸಂಬಂಧಿಕರು, ನೆಂಟರು ಅಂತ ಇದರರ್ಥ. ನಮ್ಮ ಸಂಬಂಧಿಕರೆಲ್ಲ ನಿನ್ನ ವಿಷಯದಲ್ಲಿ, ಭರತನ ವಿಷಯದಲ್ಲಿ ಎಲ್ಲರೂ ಸಹ ಪ್ರೀತಿಯಿಂದ ಇದ್ದಾರೆ. ಸಮಯ ಬಂದಾಗ ಅವರೆಲ್ಲರೂ ಒಮ್ಮನಸ್ಸಿನಿಂದ ನಿನಗೋಸ್ಕರ ಪ್ರಾಣವನ್ನಾದರೂ ಒಪ್ಪಿಸಿದ್ದಾರೆ. ಅವರು ಸಮಯ ಬಂದಾಗ, ಯಾವ್ದಾದ್ರು ಕೆಟ್ಟ ಸನ್ನಿವೇಶ ಬಂದಾಗ ನಿನಗೆ ಒಮ್ಮನಸ್ಸಿನಿಂದ ಅಂದ್ರೆ ಒಂದೇ ಮನಸ್ಸಿನಿಂದ ನಿನಗೋಸ್ಕರ, ನಿನಗಾಗಿ ಪ್ರಾಣವನ್ನಾದರೂ ಒಪ್ಪಿಸ್ತಾರೆ. ಆದ್ರಿಂದ ಜ್ಞಾತಿಗಳ ಜೊತೆ, ಸಂಬಂಧಿಕರ ಜೊತೆ ತುಂಬಾ ಬಾಂಧವ್ಯವನ್ನ ನಾವು ಇಟ್ಕೊಳ್ಬೇಕು ಅನ್ನೋದು ಇಲ್ಲಿನ ಮುಖ್ಯ ಅರ್ಥವಾಗಿದೆ.
ಮುಂದುವರೆದು, ನಮ್ಮ ದೇಶದಲ್ಲಿಯೇ ಹುಟ್ಟಿ ಬೆಳೆದ ವಿದ್ವಾಂಸನನ್ನು ದೂತನಾಗಿ ನೇಮಿಸಿಕೊಂಡಿದ್ದೀಯಾ. ನಮ್ಮ ದೇಶದಲ್ಲಿ, ಭಾರತ ದೇಶದಲ್ಲೇ ಹುಟ್ಟಿ ಬೆಳೆದ ವಿದ್ವಾಂಸ, ಅವನ ದೂತನನ್ನಾಗಿ ನೇಮಿಸಿಕೊಂಡಿದ್ದೀಯಾ, ನೇಮಕ ಮಾಡ್ಕೊಂಡಿದ್ದೀಯಾ. ದೂತ ಅಂದ್ರೆ ಸುದ್ದಿ ಅಥವಾ ಸಂದೇಶವನ್ನು ಕೊಂಡೊಯ್ಯುವನು ಅಂತ ಅದರ ಅರ್ಥ. ಇನ್ನೊಂದು ಅರ್ಥ ಓಲೆಕಾರ ಅಂತ, ಇನ್ನೊಂದು ಅರ್ಥ ರಾಯಭಾರಿ ಅಂತಲೂ ಸಹ ಆಗ್ತದೆ. ನಮ್ಮ ದೇಶದಲ್ಲೇ ಹುಟ್ಟಿ ಬೆಳೆದ ದೇಶೀಯ ಒಂದು ರಾಷ್ಟ್ರೀಯತೆ, ಮಾತೃಭೂಮಿಯ ಬಗ್ಗೆ ಎಷ್ಟು ಗೌರವ ನಮ್ಮ ಭಾರತೀಯರು ಕೊಡ್ತಾರೆ ಅನ್ನೋದಕ್ಕೆ ಇದೇ ನಿದರ್ಶನ ಉದಾಹರಣೆ. ಶ್ರೀರಾಮನ ಮೂಲಕ ರಂಗನಾಥ ಶರ್ಮರವರು ಈ ರೀತಿ ನಮಗೆ ಈ ವಾಕ್ಯದಲ್ಲಿ ಹೇಳ್ತಾ ಇದ್ದಾರೆ. ನಮ್ಮ ದೇಶದಲ್ಲಿ ಹುಟ್ಟಿ ಬೆಳೆದ ವಿದ್ವಾಂಸನನ್ನ ನೀನು ದೂತನಾಗಿ, ರಾಯಭಾರಿಯನ್ನಾಗಿ ನೇಮಿಸ್ಕೊಂಡಿದ್ದೀಯಾ. ದೂತ ಹೇಗಿರ್ಬೇಕಪ್ಪ ಅಂದ್ರೆ ದೂತನು ಕಾರ್ಯಸಮರ್ಥನು, ಪ್ರತಿಭಾಶಾಲಿಯೂ ಆಗಿರ್ಬೇಕು. ಅವನು ಕಾರ್ಯಸಮರ್ಥ, ಕೆಲಸವನ್ನು ಮಾಡುವಂತ ಒಂದು ಸಾಮರ್ಥ್ಯವುಳ್ಳವನಾಗಿರ್ಬೇಕು, ಪ್ರತಿಭಾಶಾಲಿ ಆಗಿರ್ಬೇಕು, ಪ್ರತಿಭೆ ಇರ್ಬೇಕು, ಏನು ಮುಂದೇನು ಹೊಸ್ದೇನು ಹೊಸ್ದೇನು ಅನ್ನೋದನ್ನ ತಿಳಿದುಕೊಳ್ಳುವಂತ ಪ್ರತಿಭಾಶಾಲಿ ಆಗಿರ್ಬೇಕು. ಹೇಳಿ ಕಳಿಸಿದ ಸಂದೇಶವನ್ನು ತಿಳಿಸುವ ಸತ್ಯವಂತನಾಗಿರ್ಬೇಕು. ನೀನ್ ಏನ್ ಹೇಳಿ ಕಳಿಸಿದೀಯ ಆ ಸಂದೇಶವನ್ನ ತಿಳಿಸುವಂತ ಸತ್ಯವಂತ, ಪ್ರಾಮಾಣಿಕವಂತನಾಗಿರ್ಬೇಕು. ಹಿಂದೆ ದೇಶಗಳನ್ನ, ಓಲೆಗಳನ್ನ ದೂತನ ಮೂಲಕ ರಾಜರುಗಳು ಕಳಿಸ್ತಾ ಇದ್ರು. ಈಗೆಲ್ಲ ಅಂಚೆ ಬಂತು, ಟೆಲಿಗ್ರಾಫ್ ಬಂತು, ಈಗೆಲ್ಲ ಮೆಸೇಜ್ಗಳು, ವಾಟ್ಸಾಪು, ಫೇಸ್ಬುಕ್ಕು, ಇಮೇಲು, ಜಿಮೇಲು, ಬೇಕಾದಷ್ಟು ಅಂತರ್ಜಾಲದ ಉಪಯೋಗಗಳಿದೆ. ಈಗ ಥಟ್ಟನೆ ಎಲ್ಲಿ ಬೇಕಾದ್ರೂ ಸಂದೇಶವನ್ನು ಹಿಂದೆ ಆಗಿರಲಿಲ್ಲ.
ಕಳುಹಿಸಬಹುದು.
ರಾಜ ದೂತನ ಮುಖಾಂತರ ಓಲೆಯನ್ನ ಅಂದ್ರೆ ಪತ್ರವನ್ನು ಬರೆದು ಕಳಿಸ್ತಾ ಇದ್ದ. ಅದ್ರ ಬಗ್ಗೆನೂ ಸಹ ಹೇಳ್ತಾ ಇದ್ದಾರೆ. ಇಲ್ಲಿ ಅವನೇನಾಗಿರ್ಬೇಕು? ಸತ್ಯವಂತನಾಗಿರ್ಬೇಕು. ದೂತ ಅನ್ನನು ಸತ್ಯವಂತನಾಗಿರ್ಬೇಕು. ವ್ಯಕ್ತಿ ವಸ್ತುಗಳ ಮೌಲ್ಯವನ್ನು, ಯೋಗ್ಯತೆಯನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರಬೇಕು. ಅವನು ದೂತ ಅನ್ನನು ವ್ಯಕ್ತಿ ವಸ್ತುಗಳ ಮೌಲ್ಯ ಇದೆಯಲ್ಲ, ಯೋಗ್ಯತೆ ಇದೆಯಲ್ಲ, ಅದನ್ನು ಸರಿಯಾಗಿ ಗುರುತಿಸಬಲ್ಲ ನಿಷ್ಣಾತನಾಗಿರ್ಬೇಕು. ನಿಷ್ಣಾತ ಅಂದ್ರೆ ಬುದ್ಧಿವಂತ, ಜಾಣನಾಗಿರ್ಬೇಕು. ಶತ್ರು ಪಕ್ಷದಲ್ಲಿಯೇ ಮಂತ್ರಿಯೇ ಮೊದಲಾದ ಹದಿನೆಂಟು ಇಲಾಖೆಗಳು ಹೇಗೆ ನಡೆದುಕೊಳ್ಳುತ್ತಿವೆ ಎಂದು ಪರೀಕ್ಷಿಸಲು ಒಬ್ಬರ ಮೇಲೆ ಮೂವರು ಗೂಢಾಚಾರರಂತೆ ನೇಮಿಸಬೇಕು. ಶತ್ರು ಪಕ್ಷದಲ್ಲಿ ಮಂತ್ರಿಯೇ ಮೊದಲಾದ ಹದಿನೆಂಟು ಇಲಾಖೆಗಳು, ಶತ್ರು ಪಕ್ಷದಲ್ಲಿ ಮಂತ್ರಿ ಹಾಗೂ ಇನ್ನೂ ಹದಿನೆಂಟು ಇಲಾಖೆಗಳು ಹೇಗೆ ನಡ್ಕೊಳ್ತಿದ್ದಾವೆ ಅದನ್ನ ಪರೀಕ್ಷಿಸಲು, ಟೆಸ್ಟ್ ಮಾಡಲು ಅವ್ರ ಮೇಲೆ ಮೂವರು ಗೂಢಾಚಾರ. ಗೂಢಾಚಾರ ಅಂದ್ರೆ ಬೇಹುಗಾರ, ಗುಪ್ತಾಚಾರ ಅಂತ ಕರೀತಾರೆ. ಆ ಗುಪ್ತ ವಿಷಯಗಳನ್ನ, ರಹಸ್ಯಗಳನ್ನ, ಅಲ್ಲಿ ನಡೆಯುತ್ತಿರುವಂತಹ ಯಾವುದೇ ಒಂದು ಸಭೆ ಸಮಾರಂಭಗಳು, ಜನರ ಗುಂಪಿನಲ್ಲಿ ನಡೆಯುವಂತಹ ವಿಷಯಗಳನ್ನ ಗುಪ್ತವಾಗಿ ತಲುಪಿಸುವವರನ್ನ ಗೂಢಾಚಾರರು ಅಂತಾರೆ. ಹಿಂದೆ ರಾಜರ ಕಾಲದಲ್ಲಿ ಇದ್ರು, ಈಗಲೂ ಸಹ ಇದ್ದಾರೆ ಈ ಗೂಢಾಚಾರರು. ಗೂಢಾಚಾರ ಇರ್ತಾರಲ್ಲ, ಅವರಿಗೆ ಅನ್ಯೋನ್ಯ, ಒಬ್ಬರಿಗೊಬ್ರು ಪರಿಚಯವೂ ಸಹ ಇರಬಾರ್ದು. ಹಾಗೆಯೇ ಸ್ವಪಕ್ಷದಲ್ಲಿಯೇ ಸೇನಾಪತಿಯೇ ಮೊದಲಾದ ಹದಿನೈದು ಇಲಾಖೆಗಳನ್ನು ಗೂಢಾಚಾರದಿಂದ ಪರೀಕ್ಷಿಸುತ್ತಿರಬೇಕು. ಹಾಗೆಯೇ ಸ್ವಪಕ್ಷದಲ್ಲಿಯೇ ಸೇನಾಪತಿ ಇನ್ನು ಮೊದಲಾದ ಹದಿನೈದು ಇಲಾಖೆಗಳಿದಾವಲ್ಲ, ಅವನ ಗೂಢಾಚಾರ ಪರೀಕ್ಷೆ ಮಾಡ್ಬೇಕು ಅಂದ್ರೆ ಟೆಸ್ಟ್ ಮಾಡ್ಬೇಕು, ಎನ್ಕ್ವೈರಿ ಮಾಡ್ಬೇಕು, ಪರೀಕ್ಷಿಸುತ್ತಿರ್ಬೇಕು ಅಂದ್ರೆ ಪರಿಶೀಲಿಸುತ್ತಿರಬೇಕು. ಇದಕ್ಕೆ ಏರ್ಪಾಡು ಮಾಡಿರುವೆ, ಇದಕ್ಕೆಲ್ಲ ನೀನು ವ್ಯವಸ್ಥೆಯನ್ನ ಮಾಡಿರುವೆಯಾ? ಏರ್ಪಾಡು ಅಂದ್ರೆ ವ್ಯವಸ್ಥೆಯನ್ನು ಮಾಡಿರುವೆಯಾ?
ನೀನು ದೇಶದಿಂದ ಹೊರಗೆ ಓಡಿಸಿದ ಶತ್ರುಗಳು ಕಾಲಾನಂತರದಲ್ಲಿ ಪುನಃ ದೇಶದೊಳಗೆ ಬಂದು ಸೇರಿಕೊಂಡು, ಶತ್ರುಗಳ ಬಗ್ಗೆ ನಾವು ಹೇಗೆ ಕಾಳಜಿಯನ್ನು ವಹಿಸಬೇಕು, ನಿಗಾ ವಹಿಸಬೇಕು ಅನ್ನೋದ್ರ ಬಗ್ಗೆ ಇಲ್ಲಿ ರಾಮ ಭರತನಿಗೆ ಹೇಳ್ತಾ ಇದ್ದಾನೆ. ನೀನು ದೇಶದಿಂದ ಹೊರಗೆ ಓಡಿಸಿದ ಶತ್ರುಗಳು ಕಾಲಾನಂತರದಲ್ಲಿ ಪುನಃ ದೇಶದೊಳಗೆ ಬಂದು ಸೇರ್ಕೊಂಡ್ರೆ ಅವರು ಕೈಲಾಗದ ದುರ್ಬಲರು ಎಂಬುದಾಗಿ ಎಂದಿಗೂ ಉಪೇಕ್ಷೆ ಮಾಡಬೇಡ. ಅವರು ಕೈಲಾಗದ ದುರ್ಬಲರು, ಅಶಕ್ತರು ಎಂಬುದಾಗಿ ಎಂದಿಗೂ ಸಹ ನೀನು ಉಪೇಕ್ಷೆ, ಉದಾಸೀನವನ್ನು ಮಾಡಬೇಡ, ನೆಗ್ಲೆಕ್ಟ್ ಮಾಡಬೇಡ. ಏಕೆಂದರೆ ದೇಶ ಭ್ರಷ್ಟಗೊಳಿಸಿದ ಶತ್ರುಗಳು ಮರಳಿ ದೇಶದೊಳಗೆ ಸೇರಿಕೊಂಡರೆಂದರೆ ಅವರು ಮುಂದೊಂದು ದಿನ ದೇಶಕ್ಕೆ ದೊಡ್ಡ ಗಂಡಾಂತರವನ್ನು, ಕೆಟ್ಟತನವನ್ನು ತರುವ ಸಾಧ್ಯತೆ ನಿಚ್ಚಳವಾಗಿದೆ. ಕೆಟ್ಟದನ್ನ ದೇಶಕ್ಕೆ ಗಂಡಾಂತರ, ಕೆಟ್ಟದನ್ನ ತರುವಂತಹ ಸಾಧ್ಯತೆ ನಿಚ್ಚಳವಾಗಿದೆ. ನಿಚ್ಚಳ ಅಂದ್ರೆ ಸ್ಪಷ್ಟವಾಗಿರುವುದು. ಈ ರೀತಿ ಭಾರಿ ಉಪಾಯಗಳನ್ನ ತಿಳ್ಕೊಂಡಿರ್ಬೇಕು ರಾಜನಾದವನು. ಇವತ್ತಿನ ಸರ್ಕಾರ ನಡೆಸ್ತಿರುವಂತಹ ಒಬ್ಬ ಮುಖ್ಯಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಇವನು ತಿಳ್ಕೊಂಡಿರ್ಬೇಕು. ಭರತ, ನೀನು ಪ್ರತಿದಿನವೂ ಪ್ರಾತಃ ಕಾಲದಲ್ಲೆದ್ದು ನಿನ್ನನ್ನು ಜನ ಮೆಚ್ಚುವ ರೀತಿಯಲ್ಲಿ ಸಿದ್ಧಗೊಳಿಸಿಕೊಂಡು ಸಭಾಮಂಟಪದಲ್ಲಿ ಪ್ರಜೆಗಳಿಗೆ ದರ್ಶನ ಕೊಡುತ್ತಿರುವೆಯಷ್ಟೇ. ನೀನು ಪ್ರಾತಃ ಕಾಲ, ಪ್ರಾತಃ ಕಾಲ ಅಂದ್ರೆ ಬೆಳಗಿನ ಜಾವ, ಮುಂಜಾವು ಅಂತೀವಲ್ಲ ಅದು. ಮುಂಜಾವಿನಲ್ಲಿ ನಿನ್ನ ರಾಜನ ಕರ್ತವ್ಯಗಳನ್ನು ಮಾಡಬೇಕು. ನಿನ್ನ ವಿಧಿ ವಿಧಾನಗಳನ್ನ ಮುಂಜಾನೆಗಿಂತ ಮೊದಲೇ ಮುಗಿಸ್ಕೊಂಡು ನಿನ್ನನ್ನು ಜನ ಮೆಚ್ಚಬೇಕು. ಆ ರೀತಿ ಸಿದ್ಧಗೊಳಿಸ್ಕೊಂಡು ನೀನು ರೆಡಿಯಾಗಿ ಸಭಾ ಮಂಟಪದಿಲ್ಲ, ರಾಜನ ದರ್ಬಾರ್ ಇದೆಯಲ್ಲ, ಅದರಲ್ಲಿ ಪ್ರಜೆಗಳಿಗೆ ನೀನು ದರ್ಶನವನ್ನ ಕೊಡ್ತಿದೀಯಾ. ನಿನ್ನ ಸೇವಕರೆಲ್ಲರೂ ನಿರ್ಭಯವಾಗಿ ಬಂದು ನಿನ್ನೆದುರಿಗೆ ನಿಲ್ಲುವಷ್ಟು ಸಲಿಗೆಯನ್ನು ಕೊಟ್ಟಿಲ್ಲ ತಾನೆ. ಇಲ್ಲಿ ಸಭಾ ಮಂಟಪದಲ್ಲಿ ರಾಜ ನಿನ್ನ ಸೇವಕರೆಲ್ಲರೂ ನಿರ್ಭಯವಾಗಿ ಬಂದು ನಿನ್ನೆದುರಿಗೆ ನಿಲ್ಲುವಷ್ಟು ಸಲಿಗೆಯನ್ನು ಕೊಟ್ಟಿಲ್ಲ ತಾನೆ. ನಿನ್ನ ಸೇವಕರು, ನಿನ್ನ ಸರ್ವೆಂಟ್ಸು ಎಲ್ಲರೂ ಸಹ ನಿರ್ಭಯವಾಗಿ ಯಾವುದೇ ಭಯವಿಲ್ಲದೆ ಬಂದು ನಿನ್ನೆದುರಿಗೆ ನಿಲ್ಲುವಷ್ಟು ಸಲುಗೆ, ಸಲುಗೆ ಅಂದ್ರೆ ಆತ್ಮೀಯತೆ, ಸಡಿಲತೆ, ಫ್ರೀ ಅಂತೀವಲ್ಲ ಅದು ಕೊಟ್ಟಿಲ್ಲ ತಾನೆ, ಕೊಟ್ಟಿಲ್ಲ ತಾನೆ ಅಲ್ವಾ ಬರ್ತಾ. ಅಥವಾ ಹತ್ತಿರವೇ ಸುಳಿಯದೆ ದೂರಕ್ಕೆ ಸರಿಯುವಂತೆ ಅಂಜಿಸಿಲ್ಲ ತಾನೆ. ಅವರು ನಿನ್ನ ಹತ್ರ ಬರಬಾರ್ದು, ಸುಳಿಯದೆ ಅಂದ್ರೆ ಹತ್ರಕ್ಕೆ ಬರಬಾರ್ದು, ದೂರನೇ ಇರಬೇಕು ಅಂತ ಅಂಜಿಸಿಲ್ಲ ತಾನೆ, ಎದುರಿಸಿಲ್ಲ ತಾನೆ. ಇದರ ಅರ್ಥ ನಾವು ಸೇವಕರಿಗೆ ಅತಿಯಾಗಿ ಸಲಿಗೆಯನ್ನು ಕೊಡಬಾರ್ದು, ಅತಿಯಾಗಿ ಅವ್ರನ್ನ ದೂರನೂ ಸಹ ಇಟ್ಟಿರಬಾರ್ದು ಅನ್ನೋದು ಬಹಳ ಪ್ರಧಾನವಾದ ಅಂಶವಾಗಿದೆ. ಅವರ ವಿಷಯದಲ್ಲಿ ಹೆಚ್ಚು ಸಲಿಗೆಯು ಸಲ್ಲದು, ಸೇವಕರ ವಿಷಯದಲ್ಲಿ ಹೆಚ್ಚು ಸಲಿಗೆಯು ಸಲ್ಲದು, ಸಲಿಗೆಯು ಬೇಡ, ಹೆಚ್ಚು ಅಂಜಿಸುವುದು ಬೇಡ, ಹೆಚ್ಚು ಎದುರಿಸುವುದು ಬೇಡ, ಗದರಿಸುವುದು ಬೇಡ, ಡಿಸ್ಟೆನ್ಸ್ ಮೇಂಟೈನ್ ಮಾಡುವುದು ಬೇಡ. ಅವೆರಡರ ನಡುದಾರಿಯಲ್ಲಿ ನೀನು ಕಾಯ್ದುಕೊಳ್ಳಬೇಕು. ಅವೆರಡರ ಸಲಿಗೆಯೂ ಬೇಡ, ಅಂಜಿಸುವುದು ಬೇಡ, ಅವೆರಡರ ನಡುದಾರಿ ಅಂದ್ರೆ ಮಧ್ಯದಲ್ಲಿ ನೀನು ಕಾಯ್ದುಕೊಳ್ಬೇಕು. ರಾಜಕೀಯ ಬುದ್ಧಿವಂತಿಕೆಯನ್ನ ನೀನು ನೋಡ್ಕೋಬೇಕು, ನೀನು ಕಾಯ್ದುಕೊಂಡಿರ್ಬೇಕು ಅಂತ ಹೇಳ್ತಾ ಇದ್ದಾನೆ ರಾಮ ಭರತನಿಗೆ. ಮುಂದುವರೆದು ತಮ್ಮನೇ, ಭರತನೇ, ರಘುವಂಶೋತ್ತಮನಾದ ನೀನು ವೃದ್ಧರಿಗೂ ತರುಣರಿಗೂ ಸ್ನೇಹಪರನಾಗಿದ್ದೀಯಾ. ರಘುವಂಶದ ಉದ್ಧಾರಕನಾದ, ರಘುವಂಶೋತ್ತಮ ಅಂದ್ರೆ ರಘು ವಂಶದಲ್ಲಿ ಹುಟ್ಟಿದ ಉತ್ತಮನಾದ ನೀನು ವೃದ್ಧರಿಗೂ, ವಯಸ್ಸಾದಂಥ ವಯೋವೃದ್ಧರಿಗೂ, ತರುಣರಿಗೂ, ತರುಣರು ಯೂತ್ಸ್ ಅಂತೀವಲ್ಲ ಅವರು, ತರುಣರಿಗೂ ಸ್ನೇಹಪರನಾಗಿದ್ದೀಯಾ. ಸ್ನೇಹದಿಂದ ವಿಶ್ವಾಸದಿಂದ ಇದ್ದೀಯಾ, ವಿಶ್ವಾಸದಿಂದ ಕಾಣುತ್ತಿದ್ದೀಯಾ. ನಿನ್ನ ದುರ್ಗಗಳಲ್ಲಿ ಧನಧಾನ್ಯ ಜಲಗಳು ಸಮೃದ್ಧಿಯಾಗಿವೆಯೇ? ನಿನ್ನ ದುರ್ಗಗಳಲ್ಲಿ ಧನ ಧಾನ್ಯ, ಧನ ಅಂದ್ರೆ ಸಂಪತ್ತು ಐಶ್ವರ್ಯ, ಧಾನ್ಯ ಅಂದ್ರೆ ಆಹಾರ ಸಾಮಗ್ರಿಗಳು, ಜಲ ಅಂದ್ರೆ ನೀರು, ಇದೆಲ್ಲವೂ ಸಹ ಸಮೃದ್ಧಿಯಾಗಿದೆಯೇ? ಯಂತ್ರ ತಜ್ಞರಿಂದಲೂ ಶಿಲ್ಪಿಗಳು, ಆಯುಧಗಳು ಹಾಗೂ ಧನುರ್ಧಾರಿಗಳಾದ ಸೈನಿಕರಿಂದಲೂ ಪೂರ್ಣವಾಗಿವೆಯೇ? ಅವು ಯಂತ್ರ, ಯಂತ್ರಜ್ಞರು, ಯಂತ್ರಜ್ಞ ಮೆಕ್ಯಾನಿಕ್ಸ್ ಅಂತೀವಲ್ಲ ಅವರು, ಯಂತ್ರಜ್ಞಗಳ ಬಗ್ಗೆ ತಿಳುವಳಿಕೆಯನ್ನು ಉಳ್ಳವನನ್ನ ಯಂತ್ರಜ್ಞರು ಅಂತ ಕರೀತಾರೆ. ಶಿಲ್ಪಿಗಳು, ಆಯುಧಗಳು ಹಾಗೂ ಧನುರ್ಧಾರಿಗಳಾದ, ಧನುರ್ಧಾರಿ ಅಂದ್ರೆ ಬಿಲ್ಲು ಧಾರಿಗಳಾದ ಸೈನಿಕರಿಂದಲೂ ಪೂರ್ಣವಾಗಿವೆ, ಪೂರ್ಣವಾಗಿದ್ದಾವ. ನಿನ್ನ ಆದಾಯವು ವ್ಯಯಕ್ಕಿಂತ ಹೆಚ್ಚಿದೆ ತಾನೆ? ವ್ಯಯ ಅಂದ್ರೆ ಖರ್ಚು ಹೆಚ್ಚಿದೆ ತಾನೆ? ಯಾವಾಗಲೂ ಸಹ ನೋಡಿ, ಒಂದು ರಾಜ್ಯದ ಆದಾಯ ಇರಬೇಕು, ವ್ಯಯಕ್ಕಿಂತ ಖರ್ಚು ಮಾಡೋದಕ್ಕಿಂತ ಆದಾಯ ಹೆಚ್ಚಾಗಿರ್ಬೇಕು. ಹಾಗಂತ ವಿಪರೀತ ಜನರ ಮೇಲೆ ತೆರಿಗೆಯನ್ನು ವಿಧಿಸಬಾರದು. ರಾಜ್ಯದ ಬೊಕ್ಕಸದಲ್ಲಿ ನೀನು ಸಂಗ್ರಹಿಸುವ ಸಂಪತ್ತೆಲ್ಲವೂ ರಾಜ್ಯದ ಅಭಿವೃದ್ಧಿ ಕೆಲಸ ಕಾರ್ಯಗಳಿಗೆ ವಿನಿಯೋಗವಾಗುತ್ತಿದೆ ಅಷ್ಟೇ. ನೀನು ಸಂಗ್ರಹಿಸ್ತಿದ್ದಿಲ್ಲ ರಾಜ್ಯದ ಬೊಕ್ಕಸ, ಟ್ರೆಜರಿಯಲ್ಲಿ, ಖಜಾನೆಯಲ್ಲಿ ಸಂಗ್ರಹಿಸುವಂತ ಸಂಪತ್ತು, ಐಶ್ವರ್ಯ, ವೆಲ್ತ್ ಅಂತೀವಲ್ಲ, ಅದು ರಾಜ್ಯದ ಅಭಿವೃದ್ಧಿಯ ಕೆಲಸ ಕಾರ್ಯಗಳಿಗೆ ವಿನಿಯೋಗವಾಗುತ್ತಿದೆಯಷ್ಟೇ. ವಿನಿಯೋಗ ಖರ್ಚಾಗ್ತಿದೆಯಾ ಅಷ್ಟೇ. ಅನಾವಶ್ಯಕವಾಗಿ ನೀನು ಹಣವನ್ನ, ಐಶ್ವರ್ಯವನ್ನ ಪೋಲ್ ಮಾಡ್ತಾ ಇಲ್ವಾ, ಮಾಡ್ತಿಲ್ಲ ಅಲ್ವಾ ಭರತ ಅಂತ ಕೇಳ್ತಿದ್ದಾನೆ ರಾಮ. ಖಜಾನೆಯನ್ನು ಬರಿದುಗೊಳಿಸಬೇಡ. ಯಾವಾಗ್ಲೂ ಸಹ ಬೊಕ್ಕಸ ಅಂದ್ರೆ ಟ್ರೆಜರಿಯನ್ನ ಖಾಲಿ ಮಾಡಬೇಡ. ಹಾಗೆಂದು ಅದನ್ನು ತುಳುಕುವಷ್ಟು ತುಂಬಿಸಿಕೊಳ್ಳಲು ಅನರ್ಥ ಅನ್ಯಾಯಗಳ ಮಾರ್ಗವನ್ನು ಹಿಡಿಯಬೇಡ. ನೀನು ರಾಜ್ಯದ ಬೊಕ್ಕಸದ ಭಂಡಾರವನ್ನ ತುಂಬಿಸಿಕೊಳ್ಳಲು ಅನರ್ಥ ಕೆಟ್ಟ ಕೆಲಸಗಳು ಮೇಲೆ ವಿಪರೀತವಾಗಿ ತೆರಿಗೆ ಹಾಕೋದು, ಹಣವನ್ನು ವಸೂಲು ಮಾಡೋದು, ದಂಡವನ್ನು ಹಾಕೋದು, ಮತ್ತೊಂದು ಮಾಡೋದು, ಇವನ್ನ ಮಾಡುವಂತ ಮಾರ್ಗ ದಾರಿಯನ್ನು ಹಿಡಿಯಬೇಡ. ನೀನು ಸತ್ಯ ಮಾರ್ಗದಲ್ಲಿ ನಡೆ, ಜನರಿಗೆ ಪ್ರಜಾನಿಷ್ಠೆಯಿಂದ ಇರು ಅಂತ ಹೇಳಿ ಭರತನಿಗೆ ಶ್ರೀರಾಮಚಂದ್ರನು ಹೇಳ್ತಾ ಇದ್ದಾನೆ. ಹಾಗೆಯೇ ಮುಂದೆ ಶ್ರೀರಾಮ ಮತ್ತು ಭರತರ ಸಂಭಾಷಣೆ ಇದೆ, ಅದನ್ನು ನಾವು ತಿಳ್ಕೊಳ್ಳೋಣ. ರಾಜನಲ್ಲಿ ಸಂಭವಿಸಬಹುದಾದ ದೋಷಗಳು ಹದಿನಾಲ್ಕು. ಅವನಲ್ಲೂ ಸಹ ಹದಿನಾಲ್ಕು ದೋಷಗಳು ಉಂಟಾಗ್ತವೆ. ಸಂಭವಿಸಬಹುದಾದ ದೋಷಗಳು ಅಂದ್ರೆ ಉಂಟಾಗ್ತವೆ ಹದಿನಾಲ್ಕು ದೋಷಗಳು. ಅವು ನಾಸ್ತಿಕ ಬುದ್ಧಿ, ಸುಳ್ಳು, ಸಿಟ್ಟು, ಅನವಧಾನ, ಚಟುವಟಿಕೆ ಇಲ್ಲದ ಕೆಲಸವನ್ನು ಮಾಡುವುದು, ಪ್ರಾಜ್ಞರಾದ ಸಜ್ಜನರೊಡನೆ ಸೇರದಿರುವುದು, ಸೋಮಾರಿತನ, ಪಂಚೇಂದ್ರಿಯಗಳಿಗೆ ಅಧೀನನಾಗಿ ಇಂದ್ರಿಯ ಚಾಪಲ್ಯದಲ್ಲಿ ಮುಳುಗುವುದು.
ಮಂತ್ರಿಗಳೊಡನೆ ಸಮಾಲೋಚಿಸದೆ ರಾಜ್ಯ ಕಾರ್ಯಗಳಲ್ಲಿ ತಾನೊಬ್ಬನೇ ನಿರ್ಧಾರವನ್ನು ತೆಗೆದುಕೊಳ್ಳುವುದು, ಅನುಭವವಿಲ್ಲದ ಅವಿವೇಕಿಗಳೊಡನೆ ಸಮಾಲೋಚಿಸುವುದು, ನಿಶ್ಚಯಿಸಿದ ಕಾರ್ಯಗಳನ್ನು ಆರಂಭಿಸದಿರುವುದು, ಮಂತ್ರಾಲೋಚನೆಯನ್ನು ರಹಸ್ಯವಾಗಿಡದೆ ಬಹಿರಂಗಪಡಿಸುವುದು, ಯುದ್ಧ ಕಾರ್ಯವನ್ನು ಮಾಡದಿರುವುದು ಹಾಗೂ ಎಲ್ಲಾ ಶತ್ರುಗಳ ಮೇಲೆ ಏಕಕಾಲದಲ್ಲಿ ಯುದ್ಧಾರಂಭ. ಈ ಹದಿನಾಲ್ಕು ರಾಜದೋಷಗಳಿಗೆ ಅವಕಾಶ ಕೊಡಬೇಡ. ರಾಜನಲ್ಲಿ ಸಂಭವಿಸಬಹುದಾದ ದೋಷಗಳು ಹದಿನಾಲ್ಕು. ರಾಜನಲ್ಲಿ ಉಂಟಾಗುವಂತ ಹದಿನಾಲ್ಕು ದೋಷಗಳು ಯಾವ್ಯಾವಪ್ಪ ಅಂದ್ರೆ ನಾಸ್ತಿಕ ಬುದ್ಧಿ. ನಾಸ್ತಿಕ ಬುದ್ಧಿ ಅಂದ್ರೆ ವೇದಗಳನ್ನು ದೇವರನ್ನು ನಿರಾಕರಿಸಿ ಸ್ವತಂತ್ರವಾಗಿ ವರ್ತಿಸುವುದು, ಪರಂಪರೆಯನ್ನು ಧಿಕ್ಕರಿಸುವುದು, ಇದು ನಾಸ್ತಿಕ ಬುದ್ಧಿ ಆಗ್ತದೆ. ಸುಳ್ಳು ಹೇಳ್ಬಾರ್ದು, ಅಸತ್ಯವನ್ನು ನುಡಿಬಾರ್ದು, ಸಿಟ್ಟು ಮಾಡ್ಕೋಬಾರ್ದು, ಕೋಪ ಮಾಡ್ಕೋಬಾರ್ದು, ಅನವಧಾನ, ಗಮನ ಕೊಡದೆ ಇರಬಾರ್ದು, ಚಟುವಟಿಕೆ ಇಲ್ಲದ ಕೆಲಸವನ್ನ ತಡ ಮಾಡುವುದು, ಯಾವುದೇ ಆಕ್ಟಿವಿಟಿ ಇಲ್ಲದೆ ಚಟುವಟಿಕೆ ಇಲ್ಲದೆ ಕೆಲಸವನ್ನ ತಡ ಮಾಡುವುದು, ಲೇಟ್ ಮಾಡುವುದು. ಪ್ರಾಜ್ಞರೊಡನೆ, ಪ್ರಾಜ್ಞರಂದ್ರೆ ಬುದ್ಧಿವಂತರು, ಪಂಡಿತರಾದ ಜ್ಞಾನವಂತರಾದ ಸಜ್ಜನರೊಡನೆ ಸೇರದಿರುವುದು, ಇದು ಸಹ ಒಂದು ಕೆಟ್ಟ ರಾಜನ ದೋಷ. ಸೋಮಾರಿತನ, ಸೋಮಾರಿಯಾಗಿರುವುದು, ಪಂಚೇಂದ್ರಿಯಗಳಿಗೆ ಅಧೀನನಾಗಿ ಇಂದ್ರಿಯ ಚಾಪಲ್ಯದಲ್ಲಿ ಮುಳುಗುವುದು. ಪಂಚೇಂದ್ರಿಯಗಳು, ಅವುಗಳನ್ನ ಜ್ಞಾನೇಂದ್ರಿಯಗಳು ಅಂತಲೂ ಸಹ ಕರಿತೀವಿ. ಕಣ್ಣು, ಕಿವಿ, ನಾಲಿಗೆ, ಮೂಗು ಮತ್ತು ಚರ್ಮ, ಇವು ಪಂಚೇಂದ್ರಿಯಗಳು. ಈ ಪಂಚೇಂದ್ರಿಯಗಳಿಗೆ ನೀನು ಅಧೀನನಾಗಿ ಅಂದ್ರೆ ದಾಸನಾಗಿ ಇಂದ್ರಿಯ ಚಾಪಲ್ಯದಲ್ಲಿ, ದೇಹದ ಇಂದ್ರಿಯಗಳ ಚಪಲತೆಯಲ್ಲಿ ಮುಳುಗುವುದು. ಮಂತ್ರಿಗಳೊಡನೆ ಸಮಾಲೋಚಿಸದೆ, ಯಾವುದೇ ಮಂತ್ರಿಗಳೊಡನೆ ನೀನು ಯಾವುದೇ ವಿಷಯಗಳನ್ನ ಮಾತುಕತೆಯಾಡದೆ ರಾಜ್ಯ ಕಾರ್ಯಗಳಲ್ಲಿ ತಾನೊಬ್ಬನೇ ನಿರ್ಧಾರವನ್ನು ತೆಗೆದುಕೊಳ್ಳುವುದು, ಅಂದ್ರೆ ಏಕಾಏಕಿ ನಿರ್ಧಾರವನ್ನು ತೆಗೆದುಕೊಳ್ಳುವುದು. ಯಾವುದೇ ಕೆಲಸ ಕಾರ್ಯಗಳಲ್ಲಿ ಅನುಭವವಿಲ್ಲದ ಅವಿವೇಕಿಗಳೊಡನೆ, ವಿವೇಕ ಇಲ್ಲದ, ಜ್ಞಾನವಿಲ್ಲದ ಜನರೊಡನೆ ನೀನು ಸಮಾಲೋಚಿಸುವುದು, ನಿಶ್ಚಯಿಸಿದ ಕಾರ್ಯಗಳನ್ನು ಆರಂಭಿಸದಿರುವುದು. ನೀನು ಈ ಕೆಲಸ ಮಾಡಬೇಕು ನಿಶ್ಚಯ ನಿರ್ಧಾರ ಮಾಡಿರುವಂತ ಕಾರ್ಯಗಳನ್ನ ಆರಂಭಿಸದೇ ಇರುವುದು. ಮಂತ್ರಾಲೋಚನೆಯನ್ನು ರಹಸ್ಯವಾಗಿಡದೆ ಬಹಿರಂಗಪಡಿಸುವುದು. ನೀನು ಮಂತ್ರಿಗಳ ಜೊತೆ ನಡೆಸಿದ ಸಮಾಲೋಚನೆಯನ್ನು ರಹಸ್ಯವಾಗಿಡದೆ, ಅಂದ್ರೆ ರಹಸ್ಯ ಅಂದ್ರೆ ಗುಟ್ಟು, ನಿಗೂಢವಾಗಿಡದೆ ಅದನ್ನ ಬಹಿರಂಗಪಡಿಸುವುದು. ಮಂಗಳಕರವಾದ ಶುಭ ಕಾರ್ಯವನ್ನು ಮಾಡದಿರುವುದು, ಮಂಗಳಕರವಾದ ಯಾವುದೇ ಶುಭ ಕಾರ್ಯಗಳನ್ನ ನೀನು ಮಾಡದೇ ಇರುವುದು. ಹಾಗೂ ಎಲ್ಲಾ ಶತ್ರುಗಳ ಮೇಲೆ ಏಕಕಾಲದಲ್ಲಿ ಯುದ್ಧ ಆರಂಭ. ಎಲ್ಲಾ ಶತ್ರುಗಳು, ನಿನಗೆ ಯಾರ್ಯಾರು ಶತ್ರುಗಳಿದ್ದಾರೆ ಅವರೊಡನೆ ಏಕಕಾಲದಲ್ಲಿ ಒಂದೇ ಸಮಯದಲ್ಲಿ ಯುದ್ಧವನ್ನು ನೀನು ಆರಂಭ ಮಾಡಿದ್ರೆ ನಿನಗೆ ಗೆಲುವು ಸಾಧ್ಯವಿಲ್ಲ, ಸೋಲಾಗ್ತದೆ. ಇದರಿಂದ ಈ ಕೆಲಸವನ್ನು ನೀನು ಮಾಡಬೇಡ. ಈ ಹದಿನಾಲ್ಕು ರಾಜದೋಷಗಳಿಗೆ ಅವಕಾಶವನ್ನು ಕೊಡಬೇಡ. ಯಾವುದೇ ಪ್ರಮುಖ ನಿರ್ಣಯಕ್ಕೆ ಮೊದಲು ನಾಲ್ವರು ಪ್ರಾಜ್ಞ ಮಂತ್ರಿಗಳೊಡನೆ ರಾಜನಾದವನು ಒಟ್ಟಿಗೆ ಸಮಾಲೋಚಿಸಬೇಕು. ಯಾವುದೇ ಪ್ರಮುಖ ನಿರ್ಧಾರಗಳನ್ನ ಮೊದಲು ತೆಗೆದುಕೊಳ್ಳುವುದಕ್ಕಿಂತ ಮುನ್ನ ನಾಲ್ವರು ಪ್ರಾಜ್ಞ ಅಂದ್ರೆ ಬುದ್ಧಿವಂತ, ಚಾಣಾಕ್ಷ, ಕುಶಾಗ್ರ ಮಂತ್ರಿಗಳೊಡನೆ, ಮಿನಿಸ್ಟರ್ಗಳೊಡನೆ ರಾಜನಾದವನು ಒಟ್ಟಿಗೆ ಸಮಾಲೋಚಿಸ್ಬೇಕು, ಮಾತುಕತೆ ಆಡಬೇಕು, ಡಿಸ್ಕಷನ್ ಮಾಡಬೇಕು. ಆನಂತರ ನೀನೇನ್ ಮಾಡಬೇಕು ಅಂದ್ರೆ ಒಬ್ಬೊಬ್ಬರನ್ನಾಗಿ ಕರೆಸಿ, ಒನ್ ಬೈ ಒನ್ ಒಬ್ಬೊಬ್ಬರನ್ನಾಗಿ ಕರೆಸಿ ಪ್ರತ್ಯೇಕವಾಗಿ ಅವರ ಅಭಿಪ್ರಾಯವನ್ನು ಅರಿತುಕೊಳ್ಬೇಕು. ಅವರು ಏನು ಅಭಿಪ್ರಾಯನ ಮಂಡಿಸ್ತಾರೆ ಅದನ್ನ ನೀನು ತಿಳ್ಕೋಬೇಕು. ನೀನು ಹೀಗೆ ಮಾಡುತ್ತಿರುವೆಯಾ, ನೀನು ಹೀಗೆ ಇಂಥ ಕೆಲಸಗಳನ್ನು ಮಾಡುತ್ತಿರುವೆಯಾ? ಪೂರ್ವಿಕರ ವ್ಯಕ್ತಿತ್ವದ ಉತ್ತಮ ಅಂಶಗಳನ್ನು ರಾಜನು ಅಳವಡಿಸಿಕೊಳ್ಬೇಕು. ನಮ್ಮ ಪೂರ್ವಿಕರು ರಘುವಂಶದ ಉತ್ತಮವಾದ ರಾಜರು, ಅವರ ವ್ಯಕ್ತಿತ್ವದ ಅತ್ಯುತ್ತಮ ಅಂಶಗಳನ್ನು, ಉತ್ತಮವಾದ ಅಂಶಗಳಲ್ಲಿ ಉತ್ತಮ, ಅತ್ಯುತ್ತಮ ಅಂದ್ರೆ ಅಂಶಗಳನ್ನ ರಾಜನ ಅಳವಡಿಸಿಕೊಳ್ಬೇಕು. ಬುದ್ಧಿಶಾಲಿಯಾದ ರಾಜನು ದಂಡಾಧಿಕಾರಿಯಾಗಿ ಧರ್ಮದಿಂದ ಪ್ರಜೆಗಳನ್ನು ಪಾಲಿಸಬೇಕು. ಬುದ್ಧಿಶಾಲಿಯಾದ ಚಾಣಾಕ್ಷನಾದ ರಾಜನು ದಂಡಾಧಿಕಾರಿಯಾಗಿ, ದಂಡಾಧಿಕಾರಿ ಅಂದ್ರೆ ಇಲ್ಲಿ ನ್ಯಾಯಾಧೀಶ ಅಂತ ನಾವು ಕರಿಬೋದು. ಹಿಂದೆ ರಾಜನೇ ನ್ಯಾಯಾಧೀಶ ಆಗಿರ್ತಿದ್ದ ರಾಜರ ಕಾಲದಲ್ಲಿ. ಧರ್ಮದಿಂದ ನಡಿಬಾರ್ದು, ಧರ್ಮದಿಂದ ಪ್ರಜೆಗಳನ್ನ ಪಾಲಿಸಬೇಕು, ಪ್ರಜೆಗಳ ಹಿತರಕ್ಷಣೆಯನ್ನ ನಾವು ಮಾಡ್ಬೇಕು ಅಂತ ಬಲಿಷ್ಠ ಮತ್ತು ಸಾಧಕನಿಗೆ ಸಮಸ್ತ ರಾಷ್ಟ್ರಗಳು ವಶವಾಗುತ್ತವೆ. ಸಾಧಕರಿಗೆ ಸಮಸ್ತ ರಾಷ್ಟ್ರಗಳು ವಶವಾಗ್ತವೆ, ಎಲ್ಲಾ ರಾಷ್ಟ್ರಗಳು ಸಹ ವಶ ಆಗ್ತವೆ, ನಾವು ಗೆಲ್ಲಬಹುದು ಅನ್ನೋದು ಈ ಪಾಠದಲ್ಲಿ ನಾವು ತಿಳ್ಕೊಳ್ಬಹುದು. ಅಂದ್ರೆ ನಾವು ಸಮಾಜದಲ್ಲಿ ಉನ್ನತ ಸ್ಥಾನಕ್ಕೆ ಏರಿದಾಗ ನೀವು ಈಗಿನ ಕಾಲದಲ್ಲಿ ಪ್ರಧಾನಮಂತ್ರಿಯಾಗಿ ಅಥವಾ ಮುಖ್ಯಮಂತ್ರಿಯಾಗಿ ಅಥವಾ ಯಾವುದೇ ಮಂತ್ರಿಯಾಗಿ ಅಥವಾ ಸಮಾಜದಲ್ಲಿ ಉನ್ನತ ಸ್ಥಾನವನ್ನು ಪಡೆದುಕೊಂಡ ಅತ್ಯುತ್ತಮ ರೀತಿಯಲ್ಲಿ ಕೆಲಸ ಮಾಡಿದ್ರೆ ನಿಮಗೆ ಜನಾನುರಾಗ, ಪ್ರಸಿದ್ಧಿತನ ಹಾಗೂ ಒಳ್ಳೆಯ ಭಾವನೆ ಸಮಾಜದ ಜನರಿಂದ ವ್ಯಕ್ತವಾಗುತ್ತೆ ಎನ್ನುವುದೇ ಈ ಪಾಠದ ಪ್ರಮುಖ ಆಶಯವಾಗಿದೆ. ಎಲ್ಲರಿಗೂ ಸಹ ಈ ಪಾಠವನ್ನ ಆಲಿಸಿದ್ದಕ್ಕಾಗಿ ಧನ್ಯವಾದಗಳು.